ಟ್ರಂಪ್ ಶಾಂತಿ ಯೋಜನೆ ಇಸ್ರೇಲ್ನ ಕೊಳಕು ಯುದ್ಧಕ್ಕಾಗಿ ತಮ್ಮ ಸೈನಿಕರನ್ನ ದುಡಿಸುವಂತಹ ಪಿತೂರಿ ಮಾತ್ರವಾಗಿದೆ ಅನ್ನೋದ್ರ ಬಗ್ಗೆ ಮುಸ್ಲಿಂ ರಾಷ್ಟ್ರಗಳು ಕಡೆಗೂ ತಿಳಿದುಕೊಂಡಿವೆಯಾ? ಪಾಕಿಸ್ತಾನ ಮತ್ತೆ ಇಂಡೋನೇಷ್ಯಾದಂತಹ ದೇಶಗಳು ಟೆಲ್ ಅವೀವ್ ಹಾಕಿದಂತಹ ಸಾವಿನ ಬಲೆಗೆ ಸಿಲುಕೋ ಬಗ್ಗೆ ತಿಳಿಯೋದಿಕ್ಕೆ ಒಂದು ತಿಂಗಳು ಯಾಕೆ ಬೇಕಾಯ್ತು? ಶಾಂತಿ ಪಾಲನೆ ಹೆಸರಿನಲ್ಲಿ ಬರುವಂತಹ ಪಡೆ ಗಾಜಾದ ಬೀದಿಗಳಲ್ಲಿ ದಾಳಿ ನಡೆಸಲೇಬೇಕಾಗತ್ತೆ ಅನ್ನೋದು ಕಡೆಗೂ ಬಯಲಾಗಿದೆಯಾ? ಅಂತಾರಾಷ್ಟ್ರೀಯ ಸ್ಥಿರೀಕರಣ ಪಡೆ ತೋರಿಕೆಗಿಂತ ಬೇರೆಯೇ ಆಗಿ ಇಸ್ರೇಲ್ನ ನರಮೇಧ ಮುಂದುವರಿಕೆಗೆ ಅನುಕೂಲವಾಗುವಂಥ ರಾಜತಾಂತ್ರಿಕ ವಂಚನೆಯಾಗಿದೆಯಾ? ಗಾಜಾದಲ್ಲಿ ಶಾಂತಿ ಸ್ಥಾಪನೆ ಹೆಸರಿನಲ್ಲಿ ಭಾರೀ ಪ್ರಚಾರದೊಂದಿಗೆ ಟ್ರಂಪ್ ತಂದ ಯೋಜನೆ ಹೇಗೆ ಸಂಪೂರ್ಣವಾಗಿ ವಿಫಲ ಆಗ್ತಾ ಇದೆ ಅನ್ನೋದ್ರ ಬಗ್ಗೆನೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ನೀವು ಈ ವಿಡಿಯೋನ ನೋಡ್ತಾ ಇದ್ರೆ ಈಗಲೇ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂಥ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಇಂತಹ ಪ್ರಶ್ನೆಗಳನ್ನ ಕೇಳುವ ನಿಮ್ಮ Vartha Bharati ಗೆ ಪ್ರತಿಯೊಬ್ಬ ಸಬ್ಸ್ಕ್ರೈಬರ್ ಕೂಡ ದೊಡ್ಡ ಶಕ್ತಿಯನ್ನು ಕೊಡ್ತಾರೆ. ಈ ವಿಡಿಯೋನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಈ ಕುರಿತಾಗಿ ನಿಮ್ಗೇನು ಅಭಿಪ್ರಾಯಗಳಿದೆ ಅದನ್ನ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ. ಹಾಗೆ ವಿಡಿಯೋದ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗಿನ ವಿಷಯಕ್ಕೆ ಬರೋಣ. ಮಧ್ಯಪ್ರಾಚ್ಯದ ಮರು ನಿರ್ಮಾಣಕ್ಕೆ ಟ್ರಂಪ್ ವಿನ್ಯಾಸಗೊಳಿಸಿದ್ದ ಗಾಜಾ ಶಾಂತಿ ಯೋಜನೆ ಕಾರ್ಯಗತವಾಗುವ ಮೊದಲೇನೆ ಬಿದ್ದು ಹೋಗುವಂಥ ಲಕ್ಷಣಗಳಿವೆ. ಗಾಜಾ ಪುನರ್ನಿರ್ಮಾಣ, ಮಾನವೀಯ ನೆರವು ಮತ್ತೆ ಸುವ್ಯವಸ್ಥೆ ಕಥೆಗಳನ್ನೆಲ್ಲ ಹೇಳಿದ ಬಳಿಕ ಈಗ ಅದರ ಬೇರೆನೇ ಬಣ್ಣ ಬಯಲಾಗ್ತಾ ಇದೆ. ಕಠೋರ ವಾಸ್ತವ ಬಯಲಾಗಿದೆ ಇಲ್ಲಿ. ಅಮೆರಿಕದ ಮಾತು ನಂಬಿದ್ದಂಥ ಮುಸ್ಲಿಂ ರಾಷ್ಟ್ರಗಳು ಈಗ ತಪ್ಪಿಸಿಕೊಳ್ಳೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇವೆ. ತಮ್ಮನ್ನ ಬರೀ ಸಿಪಾಯಿ ಆಗಿಸುವಂಥ ಪಿತೂರಿ ಇದಾಗಿದೆ ಅನ್ನೋದನ್ನ ಅವು ಅರ್ಥ ಮಾಡ್ಕೊಂಡಿವೆ. ಅಂತಾರಾಷ್ಟ್ರೀಯ ಸ್ಥಿರೀಕರಣ ಪಡೆ ಈ ರೀತಿ ಬರೋ ಮೊದಲೇನೆ ಪತನವಾಗ್ತಾ ಇರೋದು ಅದ್ರ ಹಿಂದಿದ್ದವರ ನೈತಿಕ ದಿವಾಳಿತನವನ್ನ ತೋರಿಸಿದೆ. ಇಸ್ರೇಲ್ ಮತ್ತೆ ಅಮೆರಿಕದ ವಂಚನೆಯ ಆಟ ಬಯಲಾಗಿದೆ ಇಲ್ಲಿ. ಕರಡು ಪ್ರಸ್ತಾವನೆಯನ್ನ ಮೊದಲು ಎಂಟು ಮುಸ್ಲಿಂ ರಾಷ್ಟ್ರಗಳ ಮುಂದೆ ಮಂಡಿಸಿದಾಗ ಅದು ಅಸ್ಪಷ್ಟವಾಗಿತ್ತು. ಸ್ಥಿರೀಕರಣ ಅಂತ ಅಂದ್ರೆ ನಾಗರಿಕರನ್ನ ಕಾನೂನು ಬಾಹಿರತೆಯಿಂದ ರಕ್ಷಿಸೋದು ಮತ್ತೆ ಇಸ್ರೇಲಿ ಆಕ್ರಮಣದಿಂದಾಗಿರುವಂತಹ ಒಂದು ಅವ್ಯವಸ್ಥೆಯಲ್ಲಿ ಸ್ಥಳೀಯ ಗ್ಯಾಂಗ್ಗಳ ಲೂಟಿಯನ್ನ ನಿಗ್ರಹಿಸೋದು ಅಂತ ಸೂಚಿಸುವಂತಿತ್ತು. ಆದ್ರೆ ತನ್ನ ಉದ್ದೇಶವನ್ನ ಬಚ್ಚಿಡೋದು ಸಾಧ್ಯವಿಲ್ಲ ಅಂತ ಅಂದ್ಕೊಂಡ ಬಳಿಕ ಇಸ್ರೇಲ್ ಇಲ್ಲಿ ಒಂದು ಸ್ಪಷ್ಟತೆಯನ್ನ ನೀಡಿತು. ಆ ಪ್ರದೇಶವನ್ನ ಸುರಕ್ಷಿತವಾಗಿಸೋದು ಅಂತ ಹೇಳಿದ್ದನ್ನ ಹಮಾಸನ್ನ ನಿಶಸ್ತ್ರಗೊಳಿಸೋದು ಅಂತ ಬದಲಿಸ್ತು. ಅಲ್ಲಿಗೆ ಅದರ ನಿಜವಾದ ಅಜೆಂಡಾ ಸ್ಥಳೀಯ ಪ್ರತಿರೋಧವನ್ನೇ ನಿರಾಯುಧವಾಗಿಸೋದು ಅನ್ನೋದು ಸ್ಪಷ್ಟ ಆಯಿತು. ಅದು ಯುದ್ಧ ಅಲ್ಲದೆ ಮತ್ತೇನೂ ಆಗಿರಲಿಲ್ಲ. ಈ ಬದಲಾವಣೆಯ ಮೂಲಕ ವಿಶ್ವಸಂಸ್ಥೆ ಭದ್ರತಾ ಮಂಡಳಿ ಇಸ್ರೇಲ್ ರಕ್ಷಣಾ ಪಡೆ ಮತ್ತಷ್ಟು ನರಮೇಧ ಮುಂದುವರಿಸುವಂತಾಗೋದಕ್ಕೆ ವಿದೇಶಿ ಸೈನ್ಯಕ್ಕೆ ಅಧಿಕಾರವನ್ನ ನೀಡಿದಾಗಿತ್ತು. ಇಸ್ರೇಲ್ ಗಾಜಾವನ್ನ ನೆಲಸಮ ಮಾಡಿದೆ, ಸಾವಿರಾರು ಜನರನ್ನ ಕೊಂದಿದೆ ಮತ್ತೆ ಜನರು ಹಸಿವಿನಿಂದ ಸಾಯೋ ಹಾಗೆ ಮಾಡಿದೆ. ಇಷ್ಟಾದ್ರೂ ಕೂಡ ಅದು ಹಮಾಸನ್ನ ಮಿಲಿಟರಿಯಾಗಿ ಸೋಲಿಸುವಲ್ಲಿ ವಿಫಲ ಆಗಿದೆ. ಈಗ ಶಾಂತಿಯ ಹೆಸರಿನಲ್ಲಿ ಅದು ನಗರ ಯುದ್ಧವನ್ನ ಇಂಡೋನೇಷ್ಯನ್ರು ಪಾಕಿಸ್ತಾನಗಳ ಕೈ ಕೊಡೋದಕ್ಕೆ ಪ್ರಯತ್ನಿಸುತ್ತೆ.
ತಮ್ಮವರನ್ನ ತಾವೇ ಕೊಲ್ಲೋದಕ್ಕೆ ಮಾಡಿರುವಂತಹ ಒಂದು ವ್ಯವಸ್ಥೆ ಇದಾಗಿದೆ. ವಿಶ್ವದ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವಂತಹ ಮುಸ್ಲಿಂ ರಾಷ್ಟ್ರವಾದ ಇಂಡೋನೇಷ್ಯಾ ಇಪ್ಪತ್ತು ಸಾವಿರ ಸೈನಿಕರನ್ನ ನೀಡೋದಕ್ಕೆ ಸಿದ್ಧವಾಗಿದೆ ಅಂತ ವರದಿಯಾಗಿದೆ. ಟರ್ಕಿಯು ಕೂಡ ಉತ್ಸುಕವಾಗಿತ್ತು. ಆರ್ಥಿಕ ಅನುಕೂಲಕ್ಕಾಗಿ ಪಾಕಿಸ್ತಾನ ಕೂಡ ಕಾದು ನಿಂತಿತ್ತು. ಆದ್ರೆ ಶಾಂತಿ ಯೋಜನೆ ಪುನರ್ನಿರ್ಮಾಣದ ಬದಲು ನಿಶಸ್ತ್ರೀಕರಣ ಅಜೆಂಡವನ್ನ ತೋರಿಸ್ಕೊಳ್ತಾ ಇದ್ದ ಹಾಗೇನೆ ಎಲ್ಲಾನು ಬದಲಾಗಿದೆ. ಈಗ ಮುಖವಾಡ ಕಳಚಿದೆ. ಹಮಾಸನ್ನ ನಿರಾಯುಧವಾಗಿಸ್ಲಿಕ್ಕಾಗಿ ಗಾಜಾಕ್ಕೆ ಸೈನ್ಯವನ್ನ ಕಳಿಸೋದನ್ನ ಶಾಂತಿ ಪಾಲನೆ ಅನ್ನೋದಕ್ಕೆ ಸಾಧ್ಯ ಇಲ್ಲ, ಅದು ದೇಶದ್ರೋಹ ಆಗತ್ತೆ ಅನ್ನೋದು ಮುಸ್ಲಿಂ ದೇಶಗಳಿಗೆ ಈಗ ಅರ್ಥ ಆಗಿದೆ. ಪ್ಯಾಲೆಸ್ತೀನ್ ಹೋರಾಟಗಾರರ ಮೇಲೆ ಗುಂಡು ಹಾರಿಸೋದು ಆಕ್ರೋಶಕ್ಕೆ ಎಡೆ ಮಾಡಿಕೊಡ್ಲಿದೆ ಅನ್ನೋದನ್ನ ಇಂಡೋನೇಷ್ಯಾ ಈಗ ಅರ್ಥ ಮಾಡ್ಕೊಂಡಿದೆ. ಈಗಾಗಲೇ ಬೀದಿಗಳಲ್ಲಿ ಜನರು ಸಾಯ್ತಾ ಇರೋದ್ರಿಂದ ಗಾಜಾದಲ್ಲಿ ಇಸ್ರೇಲ್ನ ಭದ್ರತಾ ಪಾಲುದಾರಿಕೆಯಲ್ಲಿ ತನ್ನ ಸೈನ್ಯವನ್ನ ನಿಯೋಜಿಸೋದು ರಾಜಕೀಯ ಆತ್ಮಹತ್ಯೆ ಆಗಲಿದೆ ಅಂತ ಪಾಕಿಸ್ತಾನ ತಿಳ್ಕೊಂಡಿದೆ. ಇದಲ್ಲದೆ ಇಲ್ಲಿ ಅವಮಾನಕರ ಜನಾಂಗೀಯ ಶ್ರೇಣಿ ವ್ಯವಸ್ಥೆ ಇದೆ. ದಕ್ಷಿಣ ಏಷ್ಯಾದ ರಾಷ್ಟ್ರಗಳಿಗೆ ಆ ನೋವಿನ ಬಗ್ಗೆ ಗೊತ್ತಿದೆ. ಗಲ್ಫ್ ರಾಜಪ್ರಭುತ್ವಗಳ ಶ್ರೇಣೀಕೃತ ವಿಶ್ವ ದೃಷ್ಟಿಕೋನದಲ್ಲಿ ದಕ್ಷಿಣ ಏಷ್ಯನ್ರು ಅಂತ ಅಂದ್ರೆ ಕಾರ್ಮಿಕರು. ಅರಬ್ ಸಂಘರ್ಷದಲ್ಲಿ ಪಾಕಿಸ್ತಾನಿ ಅಥವಾ ಇಂಡೋನೇಷ್ಯನ್ ಪಡೆಗಳು ಗೌರವ ಅಥವಾ ಅಧಿಕಾರವನ್ನು ಪಡೆಯುತ್ತವೆ ಅನ್ನೋದೇ ಒಂದು ತಪ್ಪು ಕಲ್ಪನೆಯಾಗಿದೆ. ಅವರನ್ನ ಆಮದು ಮಾಡಿಕೊಳ್ಳಲಾದಂಥ ಅಗ್ಗದ ಕಾರ್ಮಿಕರ ಹಾಗೆ ನೋಡ್ಲಾಗತ್ತೆ. ಪಶ್ಚಿಮ ಮತ್ತೆ ಶ್ರೀಮಂತ ಗಲ್ಫ್ ರಾಷ್ಟ್ರಗಳು ಸೃಷ್ಟಿ ಮಾಡಿದಂಥ ಭೌಗೋಳಿಕ ರಾಜಕೀಯ ಅವ್ಯವಸ್ಥೆಗೆ ಕಾವಲಿನವರಂತೆ ಅವರನ್ನ ನೇಮಿಸಿಕೊಳ್ಳಲಾಗ್ತಾ ಇದೆ ಅಂತ ತಿಳಿತಾ ಇದ್ದ ಹಾಗೇನೆ ಭ್ರಮೆಗಳು ಕರಗೋಗಿವೆ. ಅರಬ್ ನೆರೆಹೊರೆಯವರು ಸಹ ಅದರಿಂದ ದೂರವಾಗುವಂತ ಒಂದು ನಿಲುವನ್ನು ತಳಿತಾ ಇದ್ದಾರೆ. ಈಜಿಪ್ಟ್ ಇಲ್ಲಿ ದೃಢವಾಗಿ ಇದನ್ನ ನಿರಾಕರಿಸಿದೆ. ಜೋರ್ಡಾನ್, ಸೌದಿ ಅರೇಬಿಯಾ ಮತ್ತೆ ಖತರ್ ಈಗ ಗಟ್ಟಿಯಾಗಿ ಹೊರಗುಳಿದಿವೆ. ಗಾಜಾದ ರಕ್ಷಕರನ್ನ ನಿಶಸ್ತ್ರಗೊಳಿಸೋದಿಕ್ಕೆ ಸೈನ್ಯವನ್ನ ಕಳಿಸಿದ್ರೆ ಅರಬ್ ಜನರು ಕ್ಷಮಿಸೋದಿಲ್ಲ ಅಂತ ಆ ದೇಶಗಳಿಗೆ ಗೊತ್ತಾಗಿದೆ. ಟ್ರಂಪ್ ಯೋಜನೆಯಲ್ಲಿನ ದೊಡ್ಡ ದೋಷನೇ ಹಮಾಸನ್ನ ವಿದೇಶಿ ಪಡೆಗಳ ಮೂಲಕ ನಿವಾರಿಸಿ ಬಿಡಬಹುದು ಅನ್ನುವಂಥ ಊಹೆ. ಇದು ವಾಸ್ತವವನ್ನ ಸಂಪೂರ್ಣವಾಗಿ ನಿರ್ಲಕ್ಷ್ಯ ಮಾಡಿದಂಥ ಊಹೆ ಆಗಿದೆ. ಈ ವಾಸ್ತವವನ್ನ ಈಗ ವಾಲ್ ಸ್ಟ್ರೀಟ್ ಜರ್ನಲ್ ಅಂತ ಇಸ್ರೇಲ್ ಪರ ಮಾಧ್ಯಮಗಳು ಸಹ ಇಷ್ಟ ಇಲ್ಲದೇನೆ ವರದಿ ಮಾಡ್ತಾ ಇದೆ. ಪ್ರತಿರೋಧ ಕುಗ್ಗುತ್ತಾ ಇಲ್ಲ, ಅದು ಬೆಳೀತಾ ಇದೆ. ಹಮಾಸ್ನ ಜನಪ್ರಿಯತೆಯಲ್ಲಿ ಹೆಚ್ಚಾಗಿದೆ ಅಂತ ವರದಿಗಳು ಹೇಳ್ತಾ ಇವೆ. ಹಮಾಸ್ನ ಮಿಲಿಟರಿ ವಿಭಾಗದ ಬಗ್ಗೆ ಅಲ್ಲಿ ಹೆಚ್ಚಿನ ಗೌರವ ಇದೆ. ಯಾಕಂತಂದ್ರೆ ಅಲ್ಲಿನ ಜನರಿಗೆ ಅವರು ಸಂಪೂರ್ಣ ವಿನಾಶದ ನಡುವೆ ನಿಂತಿರುವಂತಹ ಏಕೈಕ ಶಕ್ತಿಯಾಗಿ ಕಾಣ್ತಾರೆ. ಇದಲ್ಲದೆ ಕಳೆದ ಕೆಲ ತಿಂಗಳುಗಳ ಅವ್ಯವಸ್ಥೆ ಹಮಾಸ್ಗೆ ಗಾಜಾದ ಆಂತರಿಕ ಭದ್ರತೆಯ ಮೇಲೆ ನಿಯಂತ್ರಣ ಸಾಧಿಸೋದಕ್ಕೆ ಅವಕಾಶವನ್ನ ಮಾಡಿಕೊಟ್ಟಿದೆ. ದರೋಡೆಕೋರರು ಸಹಾಯವನ್ನು ಹೊತ್ತು ತಂದಂತಹ ಟ್ರಕ್ಗಳನ್ನು ಅಪಹರಿಸ್ತಾ ಇದ್ದಂತಹ ಗುಂಪುಗಳನ್ನೆಲ್ಲ ಹತ್ತಿಕ್ಕಲಾಗಿದೆ. ಸರಬರಾಜು ಮಾರ್ಗಗಳನ್ನ ಪುನಃ ಸ್ಥಾಪಿಸುವ ಮೂಲಕ ಹಮಾಸ್ ಈಗ ಹೋರಾಟ ಮಾತ್ರ ಅಲ್ಲದೆ ಆಡಳಿತ ಪಡೆಯಾಗಿಯೂ ಕೂಡ ಗಟ್ಟಿಗೊಳ್ತಾ ಇದೆ. ಈ ಸಂದರ್ಭದಲ್ಲಿ ಬಂದೂಕು ಮತ್ತೆ ಪ್ರತಿರೋಧವನ್ನ ನಿಶಸ್ತ್ರಗೊಳಿಸುವಂತಹ ಉದ್ದೇಶವನ್ನ ಹೊತ್ತು ಯಾವುದೇ ವಿದೇಶಿ ಸೇನೆ ಗಾಜಾವನ್ನ ಪ್ರವೇಶ ಮಾಡಿದ್ರೆ ಅವರನ್ನ ಸುಮ್ಮನೆ ಬಿಡುವಂತಹ ಸ್ಥಿತಿ ಖಂಡಿತವಾಗಿಯೂ ಇಲ್ಲ. ಆ ಸೈನಿಕ ಬಿಳಿಯನಾದ್ರೂ ಪಾಕಿಸ್ತಾನಿಯನಾದ್ರೂ ತನ್ನ ಮನೆಯನ್ನ ರಕ್ಷಿಸಿಕೊಳ್ಳುವಂತಹ ಗಾಜಾದ ಯೋಧನಿಗೆ ಅದು ಒಂದೇ.
ಪ್ಯಾಲೆಸ್ತೀನ್ ಹೋರಾಟಗಾರನ ಮೇಲೆ ಮೊದಲು ಗುಂಡು ಹಾರಿಸಿದ ಕ್ಷಣನೇ ಅಂತಾರಾಷ್ಟ್ರೀಯ ಸ್ಥಿರೀಕರಣದ ಮುಖವಾಡ ಕಳಚುತ್ತೆ. ಈ ಯೋಜನೆ ನವ ವಸಾಹತುಶಾಹಿ ಆಕ್ರಮಣ ಅನ್ನೋ ಹಾಗೆ ಕಾಣುತ್ತೆ. ಗಾಜಾದಲ್ಲಿರುವ ವಿದೇಶಿ ಸೈನಿಕ ಶಾಂತಿ ಪಾಲಕನಾಗದೆ ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಬಿಕ್ಕಟ್ಟನ್ನ ಸೃಷ್ಟಿ ಮಾಡಿದಂತಹ ಪಾಶ್ಚಿಮಾತ್ಯ ಸಾಮ್ರಾಜ್ಯಶಾಹಿಯ ಸಂಕೇತವಾಗಿ ಕಾಣಿಸ್ತಾನೆ. ಮಿಲಿಟರಿ ಹುಚ್ಚುತನದ ಹೊರತಾಗಿನೂ ಈ ಯೋಜನೆಗೆ ಈಗ ಕಾನೂನು ಬಲ ಇಲ್ಲವಾಗಿದೆ. ಯುಎನ್ ಭದ್ರತಾ ಮಂಡಳಿಯ ನಿರ್ಣಯವನ್ನ ಅಂಗೀಕರಿಸಲ್ಪಟ್ಟಿದ್ರು ಕೂಡ ವಿಶ್ವಸಂಸ್ಥೆಯ ಚಾರ್ಟರ್ ಅನ್ನ ಉಲ್ಲಂಘಿಸುತ್ತೆ ಅಂತ ಕಾನೂನು ತಜ್ಞರು ಹೇಳ್ತಾ ಇದ್ದಾರೆ. ಆಕ್ರಮಣಕಾರ ಅಂತಾರಾಷ್ಟ್ರೀಯ ಕಾನೂನನ್ನ ಉಲ್ಲಂಘಿಸುತ್ತಲೇ ಇರುವಾಗ ನಿಶಸ್ತ್ರೀಕರಣ ಅಜೆಂಡಾ ಅನುಷ್ಠಾನಕ್ಕೆ ವಿಶ್ವಸಂಸ್ಥೆಯನ್ನ ಬಳಸ್ಕೊಳ್ಳೋದಿಕ್ಕೆ ಸಾಧ್ಯ ಆಗೋದಿಲ್ಲ. ಯೋಜನೆ ಅನಾವರಣಗೊಂಡ ನಲವತ್ತೆಂಟರಿಂದ ಎಪ್ಪತ್ತೆರಡು ಗಂಟೆಗಳ ಒಳಗೆ ಶಾಂತಿ ಮಂಡಳಿಯನ್ನ ಘೋಷಿಸಲಾಗುವುದು ಅಂತ ಟ್ರಂಪ್ ಭರವಸೆಯನ್ನ ನೀಡಿದ್ರು. ಆದ್ರೆ ವಾರಗಳ ಕಳೆದಿದ್ರು ಕೂಡ ಮಂಡಳಿ ಇಲ್ಲ. ಶಾಂತಿ ಯೋಜನೆ ಅದಕ್ಕೆ ಯಾವತ್ತೂ ಒಂದು ಗಂಭೀರ ಮಾರ್ಗಸೂಚಿ ಆಗಿರಲಿಲ್ಲ ಅನ್ನೋದನ್ನ ಈ ವಿಳಂಬನೇ ಸಾಬೀತುಪಡಿಸುತ್ತೆ. ಹಾಗಾಗಿ ಇದು ಇಸ್ರೇಲ್ ತನ್ನ ನರಮೇಧ ಅಭಿಯಾನ ಮುಂದುವರಿಸ್ತಾ ಇರುವಾಗ ಮರು ನಿರ್ಮಾಣದ ಭ್ರಮೆಯನ್ನ ಹುಟ್ಟುಹಾಕೋದಿಕ್ಕೆ ವಿನ್ಯಾಸಗೊಳಿಸಲಾಗಿದ್ದಂಥ ಒಂದು ವ್ಯವಸ್ಥಿತ ಸಂಚು ಮಾತ್ರನೇ ಅನ್ನೋ ಹಾಗಿದೆ. ಅತ್ಯಂತ ಸುಸಂಬದ್ಧ ಕಾರ್ಯತಂತ್ರ ಹೊಂದಿರೋದು ಹಮಾಸ್ ಅನ್ನೋ ಹಾಗೆ ತೋರುತ್ತೆ. ನಿಶಸ್ತ್ರೀಕರಣದ ಬಗ್ಗೆ ಹಮಾಸ್ ನಿಲುವು ಸ್ಥಿರವಾಗಿದೆ ಮತ್ತೆ ಪ್ರಾಯೋಗಿಕವಾಗಿದೆ. ಅಂತಾರಾಷ್ಟ್ರೀಯ ಸಮುದಾಯದ ಆಟಕ್ಕೆ ಹಮಾಸ್ ಇಲ್ಲಿ ಬಗ್ಗಿಲ್ಲ. ಸಂಪೂರ್ಣ ಸ್ವಾತಂತ್ರ್ಯ ಮಾನ್ಯತೆ ಪಡೆದಂತಹ ಪ್ಯಾಲೆಸ್ತೀನಿಯನ್ ದೇಶವನ್ನ ಸ್ಥಾಪಿಸಿದ ನಂತರನೇ ನಿಶಸ್ತ್ರೀಕರಣ ಅಂತ ಹಮಾಸ್ ಇಲ್ಲಿ ಸ್ಪಷ್ಟವಾಗಿ ಹೇಳಿದೆ. ರಾಷ್ಟ್ರ ಸ್ಥಾಪನೆಯಾಗದೆ ತಮ್ಮ ಶಸ್ತ್ರಾಸ್ತ್ರಗಳನ್ನ ಬಿಟ್ಟುಕೊಡೋದು ಶರಣಾಗತಿ ಅಂತ ಅವ್ರಿಗೆ ಗೊತ್ತಿದೆ. ಆಕ್ರಮಣವನ್ನ ಸುಲಭಗೊಳಿಸೋದಿಕ್ಕೆ ಹಮಾಸ್ ಆತ್ಮಹತ್ಯೆ ಮಾಡ್ಕೊಳ್ಬೇಕು ಅಂತ ಪಶ್ಚಿಮ ನಿರೀಕ್ಷೆ ಮಾಡ್ತಾ ಇದೆ. ಹಾಗಾಗಿ ಅದು ಶಾಂತಿ ಯೋಜನೆಯಾಗಿರದೇನೆ ಒಂದು ಭ್ರಮೆಯನ್ನ ಸೃಷ್ಟಿ ಮಾಡುವಂಥ ಒಂದು ಪಿತೂರಿ ಮಾತ್ರನೇ ಆಗಿದೆ. ವೀಕ್ಷಕರ ಕುರಿತಾಗಿ ನೀವೇನು ಹೇಳ್ತೀರಿ, ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ.